Kalghatgi ತಾಲೂಕಿನ ಪರ್ಸಾಪುರ ಗ್ರಾಮದ ಬಸವಣ್ಣಯ್ಯ ಸ್ವಾಮೀಜಿಯವರು ಸಿದ್ಧಾರೂಢ ವೃದ್ಧಾಶ್ರಮವನ್ನು ನಡೆಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅವರಿಂದ ಕೆಲವೊಂದಿಷ್ಟು ಮಾಹಿತಿಯನ್ನು ಈಗ ಪಡೆಯೋಣ.
ಓಂ ನಮಃ ಶಿವಾಯ. ಓಂ ಸಿದ್ಧಾರೂಢ ನಮಃ. ಓಂ ಸಿದ್ಧಾರೂಢ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ನಮಃ. ನಾನು ಬಸವಣ್ಣಪ್ಪ ಅಂತ ಹುಬ್ಬಳ್ಳಿ ನಗರದವರು. ನಾವು ಮೊದಲಿಂದ ಒಂದು ಸೇವಾ ಭಾವನೆಯಲ್ಲಿ ಇದ್ದರಿಂದ ನಾವೊಂದು ವೃದ್ಧಾಶ್ರಮ ಮಾಡಬೇಕಂತ ನಾವು ಪ್ರಯತ್ನ ಮಾಡಿದ್ವಿ. ಪ್ರಯತ್ನ ಮಾಡಿ ಏನು ಸೇವೆ ಮಾಡ್ಲಿಕ್ಕೆ ಆಗ್ತದೆ ನಮ್ಮ ಅಂತಿಮ ಕಾಲದಲ್ಲಿ ಸಿದ್ಧಾರೂಢ ಒಂದು ಉಚಿತ ವೃದ್ಧಾಶ್ರಮ ಮಾಡೋಣ. ಬಡವರ ಕಷ್ಟಗಳು ಇರ್ತವೆ, ಎಷ್ಟೋ ಮಂದಿ ತಂದೆ ತಾಯಿ ಮಕ್ಕಳ ಜೊತೆ ಜಗಳ ಮಾಡಿ ಹೊರಗೆ ಬಂದಿರ್ತಾರೆ. ಅಂಥವ್ರ ಸಲ ಒಂದು ಉಚಿತ ಧರ್ಮಶಾಲೆ ಮಾಡೋಣ ಅಂತ ವಿಚಾರ ಬಂದು ನಾವು ಏನು ಮಾಡಿದ್ವಿ, ಈ ಊರಿಗೆ ಕೇಳ್ತಾ ಬಂದಿದ್ವಿ. ಹುಬ್ಬಳ್ಳಿಯಿಂದ ಬಂದಾಗ ಇಲ್ಲಿ ನಮಗೆ ಊರು ಹಿರಿಯರು ಜಾಗ ಕೊಟ್ಟರು. ಜಾಗ ಕೊಟ್ಟರು. ಇದನ್ನು ನಮ್ಮ ಸ್ವಂತ ಖರ್ಚಿನಲ್ಲಿ ಕಟ್ಟಿಸಿದ್ವಿ. ಇಲ್ಲಿ ಯಾವುದಕ್ಕೂ ಊಟಕ್ಕೆ ಬಂದವರಿಗೆ ದಿನ ಸಾಧುಗಳು ಬರ್ತಾರೆ, ಇಲ್ಲಿ ನಾಗ ಸಾಧುಗಳು, ಆಮೇಲೆ ವೃದ್ಧರು ಬರ್ತಾರೆ. ಬಂದು ಅವರೇ ಗ್ಯಾಸು ಮತ್ತು ಲೈಟು ನೀರು ಎಲ್ಲ ಮಾಡ್ಕೊಂಡಿದ್ದೇನೆ. ಇದನ್ನು ಭಗವಂತನ ಸಿದ್ಧಾರೂಢ ಕೃಪೆಯಿಂದ ಇದೆಲ್ಲ ಮಾಡ್ಕೊಂಡೇವೆ. ಇಲ್ಲಿ ಏನಾಗಿದೆ ಅಂದರೆ ಅಡಿಗೆ ಮನೆ ಕೊರತೆ ಇದೆ. ಒಂದೇ ಹಾಲಿದೆ, ಇದು ಒಂದೇ ಹಾಲಿದೆ. ಬಂದವರು ಇಲ್ಲೇ ಮಾಡ್ತಾರೆ. ಮತ್ತು ತಾಯಂದಿರು ಏನಾದಾರೆ ಅವ್ರು ಇಲ್ಲೇ ಅಡಿಗೆ ಮಾಡಿ ಒಂದು ಕಡೆ ಅವ್ರು ಮಲ್ಕೋತಾರೆ, ಒಂದು ಕಡೆ ವೃದ್ಧರು ಗಂಡ್ಮಕ್ಳು ಮಲಗ್ತಾರೆ. ಮತ್ತು ನಾನು ಬಂದರೆ ಒಂದು ಕಡೆ ಮಲಗ್ತೇನೆ. ಹೀಗಾಗಿ ಹಿಂದೊಂದು ನಮಗೆ ಹಾಲು ಬೇಕಾಗಿದೆ, ಅಡಿಗೆ ಮನೆ ಮತ್ತು ವಿತ್ ಹಾಲು ದೊಡ್ಡದೊಂದು, ಅದರದ್ದು ಕೊರತೆ ಇದೆ. ಅದೊಂದು ನಮಗೆ ಯಾರಾದರೂ ಭಕ್ತರು ದಾನಿಗಳು ಅವರ ಸ್ವ ಇಚ್ಛೆಯಿಂದ ದಾನ ಮಾಡಿ ಕಟ್ಟಿಕೊಟ್ರೆ ನಮ್ಗೆ ಅನುಕೂಲ ಆಗ್ತದೆ. ಮತ್ತು ಇದು ನೂರು ಫೂಟ್ ಅಗಲು, ನೂರು ಫೂಟು ಅಗಲ ಉದ್ದ ಇದೆ, ದೊಡ್ಡ ಜಾಗ ಇದೆ. ಮುನ್ನ ಸಿದ್ಧಾರೂಢ ಸ್ವಾಮಿ ಗದಿ ಕಟ್ಟಿದ್ದೇವೆ, ಅದು ಅರ್ಧಕ್ಕೆ ನಿಂತಿದೆ. ಅಂದರೆ ಈಗೇನು ಸಿದ್ಧಾರೂಢ ಮೂರ್ತಿ ಇದೇ ಹಾಲ್ನಲ್ಲಿದೆ. ಇಲ್ಲೇ ಜಳಕ ಮಾಡೋದು, ಬಟ್ಟೆ ಬದಲು ಮಾಡೋದು, ಆಮೇಲೆ ಅಡುಗೆ ಮಾಡ್ಕೊಂಡು ಊಟ ಮಾಡೋದು ಒಂದೇ ಹಾಲ್ನಲ್ಲಿದೆ. ಇದನ್ನು ಹೊರಗೊಬ್ಬರು ಮೂರ್ತಿ ಕೊಟ್ಟು ಅದನ್ನು ಸ್ವಲ್ಪ ಎಲ್ಲ ಕಟ್ಟಿದ್ದೇವೆ. ಅದಕ್ಕೆ ಪ್ಲಾಸ್ಟರು ಮತ್ತು ಸ್ಲ್ಯಾಪ್ ಉಳಿದಿದೆ. ಅದನ್ನಷ್ಟು ಯಾರಾದರೂ ಭಕ್ತ ದಾನಿಗಳು ಮಾಡಿಕೊಟ್ರೆ ಅವ್ರ ಹೆಸರ ಮೇಲೆ ನಾವು ಏನು ಮಾಡ್ತೇವೆ ಅಂದರೆ ಸಿದ್ಧಾರೂಢ ಮೂರ್ತಿ ಮಾಡಿ ಊರು ಜನಕ್ಕೆ ಅವ್ರ ದರ್ಶನ ಆಗ್ತದೆ. ಭಕ್ತರು ಕೊಟ್ಟವ್ರದ್ದು ಅವರನ್ನ ಒಂದು ಒಳ್ಳೇದಾಗ್ತದೆ. ಅಲ್ಲಿ ದರ್ಶನ ಸಲುವಾಗಿ ಹೊರಗೆ ಗ್ರಿಲ್ ಹಚ್ಬಿಡೋದಿದೆ. ಮತ್ತು ದಾನಿಗಳು ಹಂಗೆ ಹಿಂಗೆ ಬಂದವರಿಗೆ ಏನಾದರೂ ಹುಬ್ಬಳ್ಳಿ ಮಾರ್ಕೆಟ್ನಿಂದ ಅವರು ತರಕಾರಿ ಮತ್ತು ಏನೇನೋ ಕೊಡ್ತಾರೆ, ಅದನ್ನು ತಂದು ಉಪಜೀವನ ಮಾಡ್ಕೊಂಡು ಹೊಂಟಾರೆ. ಒಂದು ನಾಲ್ಕು ಜನ ಅಜ್ಜಿಗಳು ಅದಾವೆ. ಆಮೇಲೆ ಈಗ ನಾದ ಮಠಕ್ಕೆ ಸಿದ್ಧಾರೂಢ ಮಠಕ್ಕೆ ಬಂದಂಥ ನಾಗಾ ಸಾಧುಗಳಾಗಲಿ, ಸಾಧಾರಣ ಸಂಚಾರಿ ಸಾಧುಗಳಾಗಲಿ ಬಂದು ವಸತಿ ಮಾಡ್ತಾರೆ ಇಲ್ಲಿ ರೆಸ್ಟಿಗಾಗಿ. ಪಾಪ ಸಾಧುಗಳ ಜೀವನನೂ ಕಷ್ಟ ಇದೆ. ಅವರು ವಸತಿ ಮಾಡಿಕೊಂಡು ರೆಸ್ಟ್ ತೊಗೊಂಡು ಹೋಗ್ತಾ ಇದ್ದಾರೆ. ಅದನ್ನೊಂದು ಹಿಂದೆ ಒಂದು ಅಡುಗೆ ಮನೆ ಹಾ ದೊಡ್ಡದು ಹಾಲು ಮಾಡೋದು. ಆಮೇಲೆ ಸಿದ್ಧಾರೂಢದ ಒಂದು ಗದ್ದಿಗೆ ಅದೇ ತಯಾರಾಗಿದೆ, ಅದು ಅರ್ಧಕ್ಕೆ ಪೂರಾ ಸ್ಲ್ಯಾಬ್ಗೆ ನಿಂತಿದೆ. ಅನ್ನ ಅದನ್ನಷ್ಟು ಮಾಡಿಕೊಟ್ರೆ ನಮ್ಗೆ ಅನುಕೂಲ ಆಗ್ತದೆ ಅಂತ ನಮ್ಮ ಒಂದು ಇಚ್ಛೆಯಿಂದ ಕೇಳ್ತಾ ಇದ್ದೇನೆ, ಭಕ್ತರಲ್ಲಿ ವಿನಂತಿ ಮಾಡಿಕೊಂಡು.
ಹಿಂಗಾಗಿ ನಮ್ಮದು ಒಂದು ಬೇಡಿಕೆ ಇದೆ, ದಾನಿಗಳು ಯಾರಾದರೂ ಇದ್ರೆ ದಯಮಾಡಿ ತಮ್ಮದೇ ಆಶ್ರಮ ಅಂತ ತಿಳಿದು ಇದನ್ನು ಮಾಡಿಕೊಟ್ರೆ ಅವ್ರಿಗೂ ಪುಣ್ಯ ಬರ್ತದೆ ಮತ್ತು ಅವರು ಮಾಡೋದು ಕೆಲಸಕ್ಕೆ ಸ್ವಾರ್ಥಕ ಆಗ್ತದೆ ಅಂತ ನನ್ನ ನಂಬಿಕೆ ಮತ್ತು ನನ್ನ ವಿಶ್ವಾಸ ಇದೆ ಅಂತ ಹೇಳಲು ಇಚ್ಛೆ ಪಡ್ತೇನೆ. ಈಗ ಒಬ್ಬರು ನಾಗಾ ಸಾಧುಗಳು ಬಂದಿದ್ದಾರೆ, ಅವರು ಸಹ ಮಾತಾಡ್ತಾ ಇದ್ದಾರೆ. ಎರಡು ದಿವಸ ಆತು ಅಲ್ಲೇ ಇದ್ದಾರೆ ಅವರು.
ಮಾತಾಡಿ.
नमः शिवाय। बेटा हम लोग तो यही कहेंगे, नागा साधु हैं कि बेचारा गरीब साधु है, इसके आश्रम को जागृत किया जाए, इसका जो बने तो सहयोग किया जाए, क्योंकि वही धर्म है, वही सनातन है।
ಹಾಂ ಹಾಂ
क्योंकि कर्म अच्छे हैं तो किस्मत दासी है और नियत अच्छी है तो ही मथुरा काशी है। कर्म को अच्छे बना के रखना चाहिए। ये गांव का विकास होगा, समाज का विकास होगा, सनातन चलेगा, धर्म होगा। समझ रहे हो? इसलिए इसको जागृत करो। हम नागा बाबा का आशीर्वाद है, चकाचक रहेगा।
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವಾಯ ನಮಃ, ಶಿವಾಯ ನಮಃ. ಓಂ ಶ್ರೀ ಸಿದ್ಧಾರೂಢ ಗುರುವೇ ನಮಃ. ಗುರು ವಿಷ್ಣು ಗುರು ಸಾಕ್ಷಾತ್ ಪರಬ್ರಹ್ಮ ಗುರು ವಿಷ್ಣು ಗುರುವೇ ನಮಃ. ಈಗ ಒಂದು ಮನೆತನ ನಡೆಸಿಕೊಂಡು ಹೋಗೋದು ಭಾಳ ಕಷ್ಟ. ಈಗೇನೋ ಒಂದು ರುದ್ರಾಶ್ರಮ ಮಾಡ್ಯಾರಪ್ಪ ಅಂದ್ರೆ ಸಿದ್ಧಾರೂಢ ಅವ್ರ ಮನಸ್ಸಿನಾಗ ಹೊಕ್ಕಾನ. ಅವರು ಮತ್ತು ಅವರ ಆಶ್ರಯದಲ್ಲಿ ಮಾಡಿದ್ದಾರೆ ಮತ್ತು ಇವರ ಆಶ್ರಯ ದೊಡ್ಡದು.
बेचारा गरीब साधु है।
ಮತ್ತೊಬ್ಬರು ಜಗದ ಕಟ್ಕೊಂಡು ಆಶ್ರಮ ಮಾಡಕತ್ತಿಲ್ಲ.
लोग धर्म कर्म से हटते जा रहे हैं, समझ रहे हो बेटा?
ಆದರೆ ಇವರು ಸಿದ್ಧಾರೂಢ ಆಶ್ರಮ
तो थोड़ा थोड़ा मदद कर देते तो उसका भी गरीब का बन
ಸಿದ್ಧಾರೂಢ
ಏಕ್ ಮಿನಿಟ್
जाता।
ಆಶ್ರಮ ಮಾಡ್ಯಾರಂದ್ರೆ ಅದು ಸಾಮಾನ್ಯ ವ್ಯಕ್ತಿ ಅಲ್ಲ.
देख लीजिए बेचारे।
ದೇವರು ಅವ್ರ ಮನಸ್ಸಿನಾಗ ಹೊಕ್ಕು ಸಿದ್ಧಾರೂಢ ಕ ಕಟ ಕೃಪಾಶೀರ್ವಾದ ಅವ್ರಿಗಿರಲಿ, ಈ ಮಠ ಬೆಳೀಲಿ.
ಉಚಿತ
ಇನ್ನು ಉಚಿತವಾಗಿ ಅವರು ಯಾರ ಕಡೆನೂ ರೊಕ್ಕ ತಗೊಳ್ಳೋದಿಲ್ಲ.
ಯಾರಾದರೂ ಇರ್ಬೋದು ಬಂದು. ಹಾಂ, ಇಲ್ಲ,
ಆ ಬಳಿಕ ರುದ್ರಾಶ್ರಮ ನಡೆಸ್ಬೇಕಂದ್ರೆ ಭಾಳ ಕಷ್ಟ ಐತಿ. ಆ ಕಷ್ಟ ಪರಿಹಾರ ಮಾಡೋರು ಯಾರಪ್ಪ ಅಂದ್ರೆ ಸಿದ್ಧಾರೂಢ. ಯಾಕಂತಂದ್ರೆ ಅಂತಿಂತವ್ರಿಗೆ ಸಾಧ್ಯ ಇಲ್ಲ. ಅದು ದೇವ್ರ ಆಶೀರ್ವಾದ ಬೇಕು. ದೇವ್ರ ಆಶೀರ್ವಾದ ಇದ್ರೆ ಸಾಧ್ಯ. ಈ ಸೇವ್ರ ದೇವ್ರ ಆಶೀರ್ವಾದ, ಸಿದ್ಧಾರೂಢನ ಆಶೀರ್ವಾದ ಇತ್ತಂದ್ರೆ ಅವರು ಖಂಡಿತವಾಗಿ ಆಶ್ರಮ ಮಾಗೆ ತೀರ್ತತಿ. ನಾವು ಈ ಮಠಕ್ಕೆ, ಈ ರುದ್ರಾಶ್ರಮಕ್ಕೆ ದಾನ ಧರ್ಮ ಕೊಡುವಂಥ ವ್ಯಕ್ತಿ ನಾ ಭೇಟಿ ಮಾಡಿಸ್ತೀನಿ.
ಅದು ಬೋರ್ಡ್ ಇಡೋಣ, ಎಲ್ಲೇ ಬೋರ್ಡ್ ಇಡೋಣ.
ಇನ್ನೊಂದೇನು ಅವರು ಸಾಮಾನ್ಯರಲ್ಲ. ಇನ್ನೊಂದೇನು ಇದು ರುದ್ರಾಶ್ರಮ ಬೆಳೀಲಿ, ಮತ್ತು ಬಡವರಿಗೆ ಉಚಿತವಾಗಿ ಒಂದು ಸೇವೆ ಮಾಡ್ಬೇಕನ್ನುವಂಥದ್ದು ಅವ್ರ ತಲೆಗೆ ಹೋಗೈತಿ. ಆದರೆ ಇನ್ನೊಂದೇನು, ಈಗ ಎಲ್ಲಿ ಬೇಕಲ್ಲಿ ನಾವು ರುದ್ರಾಶ್ರಮಕ್ಕೆ ಹೋಗಿವಿ, ಒಬ್ಬೊಬ್ರಿಗೆ ಹತ್ತು ಸಾವಿರ ತೊಗೊಂತಾರ. ಅವು ಎಲ್ಲ ರುದ್ರಾಶ್ರಮಕ್ಕೆ ನಾವು ಅಡ್ಡಾಡಿವಿ. ಇದು ಈ ರುದ್ರ ಇದು ರುದ್ರಾಶ್ರಮ ಎಂತಪ್ಪ ಅಂದ್ರೆ ಉಚಿತ, ಯಾರು ರೊಕ್ಕ ಕೊಡಂಗಿಲ್ಲ, ತಂದೆ ತಾಯಿ ನೋಡಂಗಿಲ್ಲ, ಮಕ್ ಮಕ್ಕಳು ಮಕ್ಕಳು ತಂದೆ ತಾಯಿ ನೋಡೋದಿಲ್ಲ. ಅಂಥವ್ರಿಗೆ ಮಾತ್ರ ಆಶ್ರಯ ಕೊಡ್ತಾರೆ. ಮತ್ತು ಅವರು ಸಿರಿ ಸಂಪತ್ತು ತಂದೆ ತಾಯಿಯವ್ರು ಇದ್ರೆ ಅಂಥವ್ರಿಗೆ ಅಲವಿಲ್ಲ. ಯಾಕಂದ್ರೆ ಈಗ ಕೆಲವು ಮಂದಿ ಮಕ್ಕಳು ತಂದೆ ಹೊರಗೆ ಹಾಕಿರ್ತಾರೆ, ತಾಯಿ ಹೊರಗೆ ಹಾಕಿರ್ತಾರೆ. ಅಂಥವ್ರಿಗೆ ಆಶ್ರಯ ಕೊಟ್ಟು ಅನ್ನ ಅನ್ನ ಹಾಕಿ ಅವ್ರಿಗೆ ಉಚಿತ ಅರಿವಿ ಅಂತೇಳಿ ಕೊಟ್ಟು ಅವರು ವೃದ್ಧಾಶ್ರಮಕ್ಕೆ ಸೇರ್ತಾರಂದ್ರೆ ಇದು ದೊಡ್ಡ ಪುಣ್ಯದ ಕೆಲಸ. ಯಾಕಂದ್ರೆ ನಾವು ಎಲ್ಲಿ ಬೇಕಾದ್ರೆ ಪತ್ರಕರ್ತರು ಅಡ್ಡಾಡಿವಿ, ಆದ್ರೆ ಇಂಥ ವೃದ್ಧಾಶ್ರಮ ನಾವು ನೋಡಿಲ್ಲ. ಹುಬ್ಬಳ್ಳಿ ಆಗಲಿ ಎಲ್ಲಿ ಬೇಕಲ್ಲಿ ಆಲ್ ಕರ್ನಾಟಕದಾಗ ವೃದ್ಧಾಶ್ರಮ ಮಾಡ್ಯಾರ. ಒಬ್ಬರಿಗೆ ಹತ್ತು ಸಾವಿರ ರೂಪಾಯಿ ತೊಗೊಂತಾರೆ. ಅವ್ರು ಹತ್ತು ಸಾವಿರ ರೂಪಾಯಿ ತಿಂಗಳ ತೊಗೊಂತಾರ. ತಿಂಗಳ ತಿಂಗಳ ಎಲ್ಲಿದ್ದ ತರ್ಬೇಕು? ನಾನು ಒಬ್ಬರ ಕಡೆ ಹೋಗಿದ್ದೆ, ಹತ್ತು ಸಾವಿರ ರೂಪಾಯಿ ತುಂಬಿದ್ರೆ ತೊಗೊಂಡ್ರೆ ಅವ್ರನ್ನ ಒಂದೇ ತಿಂಗಳ. ಆದ್ರೆ ಪಗಾರ ಇದ್ದವ್ರಿಗೆ ಮಾತ್ರ ಅನುಕೂಲ ಐತಿ, ದುಡ್ಡು ತಿನ್ನೋರಿಗೆ ಅನುಕೂಲ ಅಲ್ಲ, ಕೊಡೋಕ್ಕಾಗೋದಿಲ್ಲ. ಇವ್ರು ಅಂಥ ವ್ಯಕ್ತಿ ಅಲ್ಲ. ಇದು ಏನಪ್ಪ, ಒಂದು ಪೈಸೆ ಇಲ್ದಂಗೆ, ರೊಕ್ಕ ರುಜಿ ಇಲ್ದಂಗೆ ತಮ್ಮ ಆ ಹೊಲದಾಗ ಒಂದು ಸ ವೃದ್ಧ ಗುರು ಊರ್ದ ಹೊಲ ಇದು.
ಊರ್ದು ಊರ್ದು ಹೊಲ ಅದು, ಊರ್ದ ಹೊಲ ಇದು, ಪರಸಾಪುರ ಗ್ರಾಮ.
ಆದ್ರೆ ಅವ್ರದ ಸ್ವಂತ ಜಾಗ, ಅವ್ರದ ಸ್ವಂತ ಇದ್ರಾಗ ಮಾಡಿಕೊಂಡು ಇದಕ್ಕೆ ಆಶ್ರಯ ಕೊಡಬೇಕು, ದೇವ್ರ ಆಶೀರ್ವಾದ ಆಗ್ಬೇಕಂತೇಳಿ ನಮ್ಮ ಶ್ರೀಮಾನ್, ನಿಮ್ಮ ಹೆಸರು ಬಸವಣ್ಣಪ್ಪ, ಅಡ್ರೆಸ್
ಬಸವಣ್ಣಪ್ಪ ಬಂಗಾಗೋಳು.
ಬಸವಣ್ಣಪ್ಪ ಬಂಗಾಗೂಳವರು ಒಂದು ತಲೆಗ ಹೊಕ್ಕತಿ. ಎಲ್ಲರೂ ಕೂಡಿಕೊಂಡು ಮಠ ಬೆಳೆಸ್ಬೇಕು. ನನ್ನ ಶಕ್ತಿ ಇರೋ ಮಠ ನಾ ಹೋರಾಡ್ತೀನಿ ಅನ್ನುವಂಥ ಶಕ್ತಿ ದೇವ್ರು ಕೊಟ್ಟಾನ. ಇದು ಇವರು ಇರೋ ಮಠ ಅಂದರೆ ಇದು ರುದ್ರಾಶ್ರಮ ಆಗೇ ಆಗ್ತೈತೆ ಅಂತೇಳಿ ಈ ಸಿದ್ಧಾರೂಢನ ಕೃಪಾ ಕಟಾಕ್ಷ ನಾವು ಹೇಳ್ಬೋದು. ಮತ್ತು ಇದು ಬೆಳೀಲಿ ಅಂತೇಳಿ ನಮ್ಮ ಒಂದು ದೇವರಲ್ಲಿ ಪ್ರಾರ್ಥನೆ.